ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಪಟ್ಟಣದ ಅಹಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಅಭ್ಯುದಯ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಎಚ್.ಬಿ. ವಾಲಿಕರ್ ಅವರ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಜೂನ್ 19, 20ರಂದು 2 ದಿನಗಳ ಕಾಲ ಸಂಯೋಜಿತ ಪದವಿಗಳ ಕುರಿತು ಕಾರ್ಯಾಗಾರ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಎನ್ ಮದರಿ ತಿಳಿಸಿದರು. ಅವರು ಕಾಲೇಜು ಆವರಣ, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಕಾಲೇಜು ಆವರಣದಲ್ಲಿ ಮಂಗಳವಾರ ಸಂಜೆ ಪತ್ರಿಕಾಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಇನ್ನು ಇದರ ಸದುಪಯೋಗಗಳನ್ನು ಪಡೆಯುವಂತೆ ಅವರು ಈ ಸಂದರ್ಭದಲ್ಲಿ ಹೇಳಿದರು. ಹಾಗೆ ಅಭ್ಯುದಯ ಪದವಿ ಕಾಲೇಜು ಪ್ರಾಂಶುಪಾಲ ಆರ್.ಎಸ್. ಜಡಗಿ ಅವರು ಮಾತನಾಡಿ ಅನೇಕ ವಿಷಯಗಳ ಕುರಿತು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಲೆಕ್ಕಾಧಿಕಾರಿ ಬಸವರಾಜ್ ಬಿಜೂರ, ಆಡಳಿತಾಧಿಕಾರಿ ಬಿಜಿ ಬಿರಾದಾರ, ಪಿಯು ಕಾಲೇಜ್ ಪ್ರಾಂಶುಪಾಲ ಎಂಎನ್ ದನ್ನೂರ್, ಅಭ್ಯುದಯ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯೋಪಾಧ್ಯಾಯ ಪ್ರಶಾಂತ್ ಬಿರಾದಾರ, ಉಪನ್ಯಾಸಕರಾದ ರಂಗಸ್ವಾಮಿ ಎಸ್, ವೀರೇಶ್ ಹುಲಿಕೇರಿ, ರವಿ ಚಲವಾದಿ, ದೈಹಿಕ ನಿರ್ದೇಶಕ ಬಸವರಾಜ್ ಗುಡ್ಲಮನಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಹಲ್ಯಾಬಾಯಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಒಂದು ಅಡಿಯಲ್ಲಿ ಬರುವಂಥ ಅಭ್ಯುದಯ ಪದವಿ ಪೂರ್ವ ಮಹಾವಿದ್ಯಾಲಯದ ಒಂದು ಕಾಲೇಜಿನಲ್ಲಿ ಏನು ಹಮ್ಮಿಕೊಳ್ಳಲಾಗಿದೆಪ್ಪ ಅಂದ್ರೆ, ಕಾರ್ಯಾಗಾರ ಅನ್ನುವಂಥದ್ದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಾಗಾರಪ್ಪ ಅಂತಂದ್ರೆ, ಈಗಿನ ಒಂದು ಇದು ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಏನೇನು ಮಕ್ಕಳಿಗೆ ಕಲಿಸ್ಬೇಕನ್ನುವಂಥ ಒಂದು ಕಾರ್ಯಾಗಾರ 2 ದಿವಸ ನಡೀತದೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಭಾಗವಹಿಸಿದಾಗ ಅಲ್ಲಿ ಎಂತೆಂಥವ್ರು ಬರ್ತಾರಪ್ಪ ಅಂದ್ರೆ, ಒಂದು ಒಳ್ಳೆ ಒಳ್ಳೆ ಐಎಎಸ್, ಕೆಎಎಸ್ ಮತ್ತು ಏನು ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತಾ ಇದ್ದಾರಲ್ಲ, ಅಂಥವ್ರನ್ನ ನಾವು ನುರಿತ ತಜ್ಞರನ್ನು ಇಲ್ಲಿ ಕರೆಸ್ತಾ ಇದ್ದೀವಿ. ಅಂದರೆ ಅವರು ಬಂದು ಇಲ್ಲಿ ಎಲ್ಲ ಯಾವ ಟೈಪ್ ನಾವು ವಿದ್ಯಾಭ್ಯಾಸವನ್ನು ಪಡಿಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಯಾವ ಟೈಪ್ ಕಟ್ಟಬೇಕು, ಯಾವ ಟೈಪ್ ನಾವು ಎಕ್ಸಾಮನ್ನು ಎದುರಿಸಬೇಕು ಅನ್ನುವಂಥದ್ದನ್ನು 2 ದಿವಸ ಎಲ್ಲ ಮಕ್ಕಳಿಗೆ ಒಂದು ಕಾರ್ಯಾಗಾರ ಅಂತ ಉಚಿತವಾಗಿ ಇಲ್ಲಿ ಒಂದು ಅವರಿಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಪ್ರತಿಯೊಬ್ಬರು ಎಲ್ಲ ಇಲ್ಲಿ ತಮ್ಮ ಕಾರ್ಡ್ ಕೊಟ್ಟ ಹಾಗೆ ನಮ್ಮ ಎಚ್.ಬಿ. ವಾಲಿಕರ್ ಸರರ ನೇತೃತ್ವದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು 19, 20ನೇ ತಾರೀಕಿಗೆ ಇವರು ಡಾಕ್ಟರ್ ಕೆ ಅಶೋಕ್ ಸರ್ ಅಂತಂದ್ರೆ ಒಳ್ಳೆಯ ಒಂದು ಕೋಚಿಂಗ್ ಸೆಂಟರ್. ಮತ್ತು ಅವರಲ್ಲಿ ಏನು ಆಗ್ತದೆ, ಈ ಪಿಎಸ್ಐ ಆಗಲಿ, ಇವತ್ತು ಐಎಎಸ್, ಕೆಎಎಸ್ ಯಾರು ಕೋಚಿಂಗ್ ತೊಗೊಂಡ್ರೆ 100% ಅಲ್ಲಿ ನೌಕರಿ ಆಗುವಂಥ ಒಂದು ಕೋಚಿಂಗನ್ನು ಕೊಡ್ತಾ ಇದ್ದಾರೆ. ಮತ್ತು ಪ್ರಿಯಾಂಕಾ ಅಂತೇಳಿ ಮೇಡಮ್ ಅವ್ರು ಬರ್ತಾ ಇದ್ದಾರೆ.
ಇನ್ನೊಬ್ಬರು ಶೇಖಪ್ಪ ಮೇಟಿ ಅಂತೇಳಿ, ಸಿದ್ದಣ್ಣ ದಳವಾಯಿ ಅಂತೇಳಿ, ಇಷ್ಟೆಲ್ಲ ಇವರು 19ನೇ ತಾರೀಕು ಮತ್ತು 20ನೇ ತಾರೀಕಿಗೆ ಬರುವಂಥವ್ರು ಇದ್ದಾರೆ. ಇವನ್ನೆಲ್ಲ ಯಾಕೆ ಕರೆಸ್ತಾ ಇದ್ದೀವಪ್ಪ ಅಂದ್ರೆ, ನಾವು ಇಲ್ಲಿಂದ ಈ ಒಂದು ಎರಡು ಜಿಲ್ಲಾದವರು ಈಗ ಧಾರವಾಡ ಮತ್ತು ಬೆಂಗಳೂರಿಗೆ ಹೋಗಿ ನಾವು ಕೋಚಿಂಗ್ ತೊಗೋಬೇಕಾಗ್ತದ. ಕೋಚಿಂಗ್ ಸೆಂಟ್ರ್ಗಳು ಎಲ್ಲಿದ್ದಾವ ಅಂತ ಹುಡುಕಾಡಿ ಅವ್ರು ಕೋಚಿಂಗ್ ತೊಗೋಬೇಕಾದ್ರೆ ಕಷ್ಟ ಆಗ್ತದೆ. ಅಲ್ಲಿ ಇರಲಿಕ್ಕೆ ರೂಮ್ ವ್ಯವಸ್ಥೆ ಆಗಲಿ, PG ಮಾಡ್ಕೊಳ್ಳೋಕ್ಕಾಗಲಿ ತೊಂದರೆ ಆಗ್ತದೆ ಅಂತೇಳಿ ನಾವು ನಮ್ಮ ಸಂಸ್ಥೆಯಲ್ಲಿ ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ, ಈ ಏನು ಡಿಗ್ರಿ ಏನು ಅಡ್ಮಿಷನ್ ತೊಗೊತಾ ಇದ್ದೀವಿ, BSc ಆಗಲಿ, BCom ಆಗಲಿ, BA ಆಗಲಿ ತೊಗೊಂಡ್ರೆ ಅದರಲ್ಲೇ ಉಚಿತವಾಗಿ 3 ವರ್ಷ ಅವ್ರು ಏನು ಇಲ್ಲಿ ಕಲಿತಿರ್ತಾರಲ್ಲ, ಅದರಲ್ಲಿ ಪ್ರತಿ ದಿವಸ 1 ತಾಸು 2 ತಾಸು ಅಂದ್ರೆ ಒಂದು ಆ ಸ್ಮಾರ್ಟ್ ಕ್ಲಾಸ್ ಅಂದ್ರೆ ಅಲ್ಲಿಂದನೇ ಹೇಳ್ತಾರೆ ಅವರು. ಏನೀಗ ಟೀಚರ್ಸ್ ಈಗ ಇವ್ರು ಬರ್ತಾ ಇದ್ದಾರೆ ನುರಿತ ತಜ್ಞರು, ಅಲ್ಲೇ ಕುಂತ ಇಲ್ಲಿ ಕ್ಲಾಸ್ ಹೇಳಿದ್ರೆ ಇವ್ರು ಮಾತಾಡೋದು ಅವ್ರಿಗೆ ಕೇಳ್ತದೆ, ಅವ್ರಿಗೆ ಮಾತಾಡೋದು ಇವ್ರಿಗೆ ಕೇಳುವಂಗೆ ಒಂದು 2 ಕ್ಲಾಸ್ ರೂಮನ್ನು ರೆಡಿ ಮಾಡ್ತೀವಿ ನಾವು ಇಲ್ಲಿ. ಅವರೇ ಬಂದು ಹೆಂಗೆ ಇಲ್ಲಿ ಹೇಳ್ತಾರೆ ಅನ್ನುವಂಥದ್ದು ಪ್ಲಾನ್ ಮಂದಿಗೂ ಏನಾಗ್ತಾರೆ ವಿಚಾರ ಮಾಡ್ತಾರೆ. ಅಷ್ಟೆಲ್ಲ ಅವ್ರು ಬಂದು ಇಲ್ಲಿ ಯಾಕೆ ಕೇಳ್ತಾರೆ ಧಾರವಾಡ ಬಿಟ್ಟು ಕಾಶಿ ಅಂತ ಕೆಲವೊಬ್ರು ಮಾತಾಡುವಂಥ ಪ್ರಶ್ನೆನೂ ಬರ್ತದೆ ಇಲ್ಲಿ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, ಯಾರ್ಯಾರಂತ ನುರಿತ ತಜ್ಞರು ಮತ್ತು ಒಳ್ಳೆಯ ಒಂದು ಕೋಚಿಂಗ್ ಕೊಡುವಂಥವ್ರು ಇದ್ದಾರೆ, ಅವರು ಆನ್ಲೈನ್ ಕ್ಲಾಸ್ ಅಂದ್ರೆ ಆನ್ಲೈನ್ ಅಂದ್ರೆ ಬರೇ ಹಿಂಗೆ ಯೂಟ್ಯೂಬ್ ಅಲ್ಲ, ನೇರವಾಗಿ ಕ್ಲಾಸ್ನಾಗ ಕೂತು ಪಾಠ ಮಾಡಿದಂಗೆ ಆ ಟೈಪ್ ಕ್ಲಾಸ್ ರೂಮ್ಗಳನ್ನು ಈಗ ಬರ್ತಾ ಇದ್ದಾವೆ ಹೊಸ ಹೊಸ ಮಾಡಲ್ವಾಗಿ. ಇಲ್ಲಿ ಕ್ಲಾಸ್ ರೂಮ್ನಾಗ ಕೂತ್ರೆ ಅವರಿಗೆ ಇವ್ರು ಹುಡುಗರು ಕೇಳ್ತಿರೋದು ಕಾಣ್ತಿರ್ತಾರೆ, ಅವ್ರಿಗೆ ಗೊತ್ತಾರೆ, ಇವ್ರು ಏನು ಕ್ವಶನ್ ಕೇಳ್ತಾರೆ ಆಗ ಆನ್ಸರ್ ಮಾಡ್ತಾರೆ ಅವ್ರು ನೇರವಾಗಿ. ಹೆಂಗೆ TV ಒಳಗೆ ನೇರ ಪ್ರಸಾರ ಅಂತ ಮಾತಾಡೋದು ಇರ್ತದಲ್ಲ, ಆ ಸಿಸ್ಟಮನ್ನು ನಾವು ಈ ಕಾಲೇಜಿನಲ್ಲಿ ಅಳವಡಿಸಿ 3 ವರ್ಷನೂ ಅವರಿಗೆ ಡೈಲಿ 1 ತಾಸು 2 ತಾಸು ಇವತ್ತು PDO ಆಗಲಿ, ಪೊಲೀಸ್ ಆಗಲಿ, PSI ಆಗಲಿ, ಏನು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಾ ಇವತ್ತು ಬರಲಿಕ್ಕೆ ಅಂಥದಕ್ಕೆಲ್ಲ ಪರಿಣಿತರಾಗಿ ಆ ಕ್ಲಾಸ್ನಲ್ಲಿ ಅವ್ರು ಯಾವ್ದು ಇಂಟ್ರೆಸ್ಟ್ ಕೊಡ್ತಾರೆ ಆ ಕ್ಲಾಸನ್ನು ಉಚಿತವಾಗಿ 3 ವರ್ಷ ಡಿಗ್ರಿ ಜೊತೆಗೆ ಕೊಡಬೇಕಂತಿದೆ. ಮತ್ತು ಇನ್ನು ಹೆಚ್ಚಿನ ಬೇರೆ ಈ ಬೇರೆ ಕಡೆ ಡಿಗ್ರಿ ಮುಗಿಸ್ತರು ಮನೆಯಲ್ಲಿ ಇರ್ತಾರೆ ಇವತ್ತು. ರೈತಾಪಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಕೂಲಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅವ್ರಿಗೆ ಕೋಚಿಂಗ್ ತೊಗೊಳ್ತಾ ಆಗ್ತದಿಲ್ಲ. ಅವರು ಭಾರಿ ಇಂಟೆಲಿಜೆಂಟ್ ಇರ್ತಾರೆ, ನೌಕರಿ ತೊಗೊಳಕ್ಕೆ ಸ್ವಲ್ಪ ಸ್ವಲ್ಪ ಮಾರ್ಕ್ಸ್ನಾಗನೇ 4-5 ಮಾರ್ಕ್ಸ್ನಾಗ ನೌಕರಿ ಬರೋದಾಗಲಿ, ಇವತ್ತು ಏನೇನೋ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸೋಲ್ತಾ ಇರ್ತಾರೆ. ಅಂಥವ್ರಿಗೂ ಒಂದು ಅನುಕೂಲ ಆಗಲಿಕ್ಕೆ ಆ ಕ್ಲಾಸನ್ನು ಒಂದು ತಯಾರು ಮಾಡಿ ಅವ್ರಿಗೂ ಕ್ಲಾಸ್ ಕೊಡಬೇಕು ಅನ್ನುವಂಥ ಒಂದು ಹಿತದೃಷ್ಟಿಯಿಂದ ನಮ್ಮ ವಾಲಿಕರ್ ಸರ್ ನೇತೃತ್ವದಲ್ಲಿ ಅವರ ಒಂದು ಗೈಡೆನ್ಸ್ ತಗೊಂಡು ಈ ಟೈಪ್ ಮಾಡಿದ್ರೆ ಒಂದು ಜನರಿಗೆ ಅನುಕೂಲ ಆಗ್ತದ. ನಿಮ್ಮ BScಯಲ್ಲಿ, BCom, BAಯಲ್ಲಿ ನೀವು ಇನ್ನು ಉಚಿತವಾಗಿ ಇದನ್ನ ಒಂದು ಕೋರ್ಸ್ ಕೊಟ್ರಪ್ಪ ಅಂದ್ರೆ ಆ ಸ್ಮಾರ್ಟ್ ಕ್ಲಾಸ್ 2 ಕ್ಲಾಸ್ ರೆಡಿ ಮಾಡಿಸ್ರಿ, ಆ ಪ್ರಕಾರ ಅಲ್ಲಿ ಹೆಚ್ಚಿನ ಶಿಕ್ಷಕರು ಸಿಗ್ತಾರ, ಅವ್ರ ಕಡೆಯಿಂದ ನಾವು ಪಾಠ ಮಾಡಿಸ್ಬೋದು ಅನ್ನುವಂಥ ಇದರಿಂದ ಈ ಸಲ ಈ ಒಂದು ಇದಕ್ಕೆ ಕೈ ಹಾಕಿದ್ದೇವೆ ಈ ಸಂಸ್ಥೆಯವರು. ಅದಕ್ಕೆ ಅವತ್ತಿನ ದಿವಸ 19ನೇ ತಾರೀಕು ಮತ್ತು 20ನೇ ತಾರೀಕಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಡಿಗ್ರಿ ಓದಿದವರಾಗಲಿ, PUC ಮುಗಿಸಿದವರಾಗಲಿ, ಇವತ್ತು PDO exam ಇರ್ಬೋದು, ಇವತ್ತು ಪೊಲೀಸ್ ಎಕ್ಸಾಮ್ ಇರ್ಬೋದು, ಇದರಲ್ಲೆಲ್ಲ ಹಾಕಿದ್ದಾರೆ. SD ಆಯಿತು, FD ಆಯಿತು, police, PSI, banking, RBI, IIT JAM, ಇವೆಲ್ಲ ಸ್ಪರ್ಧಾತ್ಮಕ ಯುಗದಲ್ಲಿ ಅವರಿಗೆ ಒಂದು ಕೋರ್ಸನ್ನು ತೆಗೆದುಕೊಳ್ಳೋ ಹಿತದೃಷ್ಟಿಯಿಂದ ನಮ್ಮ ಕಾಲೇಜಿನಲ್ಲಿ ಈ ವರ್ಷದಿಂದ ಅದನ್ನು ಸ್ಟಾರ್ಟ್ ಮಾಡ್ಬೇಕಂತ ಒಂದು ಹಿತದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು 19ನೇ ತಾರೀಕು ಮತ್ತು 20ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಹೆಚ್ಚಿನ ಜನಸಂಖ್ಯೆ ಬಂದು ಅವರ ಹೇಗೆ ನಾವು ಕಲಿಬೇಕನ್ನುವಂಥದ್ದು ಹೇಳಿಕೊಳ್ಳಲಿಕ್ಕೆ ಕಾರ್ಯಾಗಾರ ಅಂತಂದ್ರೆ, ನಾವಿಲ್ಲೇನೋ ಒಂದು ಭಾಷಣ ಆಗಲಿ ಯಾವುದೇ ಆಗಲಿ ಇಲ್ಲ, ಅವರಿಗೆ ಒಳ್ಳೆ ಏನು ಕಲಿಬೇಕು, ಯಾವ ಟೈಪ್ ಅಡ್ಮಿಷನ್ ಮಾಡ್ಕೋಬೇಕು, ಯಾವ ಎಕ್ಸಾಮ್ ಕಟ್ಟಬೇಕು, ಯಾವ ಟೈಮ್ದಾಗ ಕಟ್ಟಬೇಕು, ಎಷ್ಟು ತಿಂಗಳ ಓದಬೇಕು ಅನ್ನುವಂಥ ಒಂದು ಕಾರ್ಯಾಗಾರವನ್ನು 2 ದಿವಸದವರೆಗೆ ಎಲ್ಲ ಸಬ್ಜೆಕ್ಟ್ ವೈಸ್ ಇವತ್ತು ಹಿಡ್ಕೊಂಡು PDO ಹಿಡ್ಕೊಂಡು IAS ತನಕ ನಾವು ಹೆಂಗೆ ಓದ್ಬೇಕು ಅನ್ನುವಂಥದ್ದು ಕಲಿಸ್ಕೊಡ್ತಾರೆ. 2 ದಿವಸ ಕಾರ್ಯಕ್ರಮ, 2 ದಿವಸ ನಿರಂತರವಾಗಿರ್ತದೆ. ಒಳ್ಳೆ ಒಳ್ಳೆ ಪ್ರೊಫೆಸರ್ಗಳು ಬರ್ತಾರೆ. ನಿಮಗೆ ಇನ್ನೊಂದು ಹೇಳ್ತೀನಿ, ಧಾರವಾಡದಲ್ಲಿ ಈಗ ಇವ್ರೇನಿಲ್ಲ ಸರ್ ಇವ್ರು ಬರ್ತಾ ಇದ್ದಾರಲ್ಲ, ಇದರಲ್ಲಿ ಕೆಲವೊಬ್ರು ಫ್ರೀಯಾಗಿ 1 ರೂಪಾಯಿನೂ ಫೀಸ್ ತೊಗೊಳಾರ್ದ ಕಲ್ಸೋರು ಇದ್ದಾರೆ ಇದ್ರಾಗ ಸದ್ಯ. ಇವ್ರು ಏನು ಮಾಡ್ತಾರಂದ್ರೆ, ಅಲ್ಲಿ ಯೂನಿವರ್ಸಿಟಿ ಒಳಗೆ ಗಾರ್ಡನ್ ಅದಾವಂತ, ಗಾರ್ಡನ್ದಲ್ಲಿ ಮಧ್ಯಾಹ್ನ ಅವ್ರಿಗೆ ಯಾವಾಗ ಟೈಮ್ ಸಿಗ್ತದೆ, ಒಂದು ತಾಸು ಪಾಠ ಹೇಳಿದ್ರೆ 400-500 ಮಂದಿ ನಿಂತು ಪಾಠ ಕೇಳ್ತಾರಂತ. ಇವ್ರು ಹೇಳೋದು ಒಂದು ಗಿಡದ ಬಡ್ಡಿ ಬೋರ್ಡ್ ಇಡ್ತಾರಂತ, ಒಂದು ಬೋರ್ಡ್ ಇಟ್ಟು ಬರ್ದು ಕೋಚಿಂಗ್ ಕೊಡ್ತಾರಂತ ಫ್ರೀ ಆಗಿರಿ. ಅವರು ಏನೇನೋ ಪಾಸ್ ಆಗಿ ಸದ್ಯ ನೌಕರಿ 4-5 ನೌಕರಿ ಬಂದವಂತ ಅವ್ರಿಗೆ. ಇವ್ರು ಯಾರಿಗೆ, ಶೇಖಪ್ಪ ಮೇಟಿ ಅನ್ನೋರಿಗೆ ಏನ್ರಿ, ಸದ್ಯ 2, 3, 4 ನೌಕರಿ ಬಂದವಂತ ಹೋಗಿ ನಾ ಜಾಯಿನ್ ಆಗಿಲ್ಲ. ಫ್ರೀ ಆಗಿ 1 ರೂಪಾಯಿ ರೊಕ್ಕ ತಗೋರ್ದನ್ನ ಗಿಡದ ಬಡ್ಡಿ ಬೋರ್ಡ್ ಇಟ್ಟು ಕೋಚಿಂಗ್ ಮಾಡ್ಯಾರ. 300-400 ಜನ ನಿಂತು ಕಾಯಿಸಿ ಪಾಠ ಕೇಳ್ತಾರಂತ. ಅಂತಂಥ ಒಂದು ಟ್ಯಾಲೆಂಟ್ ಇದ್ದವರು ಇದ್ದಾರೆ ಕೋಚಿಂಗ್ ಕೊಡೋರಂಥವ್ರು. ಅದಕ್ಕೆ ಅದನ್ನು ನಾವು ಉಪಯೋಗ ಮಾಡ್ಕೋಬೇಕನ್ನೋ ದೃಷ್ಟಿಯಿಂದ ಈ ಸಲ ಡಿಗ್ರಿ ಜೊತೆಗೆ ಈಗೇನು PUC ಮುಗಿಯನ ಡಿಗ್ರಿಗೆ ಅಡ್ಮಿಷನ್ ಮಾಡ್ತಾರಲ್ಲ, ಅದ್ರ ಜೊತೆಗೆ ನೀವು ಕಾಂಪಿಟೇಟಿವ್ ಎಕ್ಸಾಮನ್ನು ಅವರಿಗೆ ಒಂದು ನಾಲೆಜ್ ಕೊಟ್ಟಿವಪ್ಪ ಅಂದ್ರೆ ಮುಂದೆ ಅವರು ಇಂಟರ್ವ್ಯೂಗೆ ಹಾಕಿದ್ರು ಅವ್ರಿಗೆ ಎಕ್ಸಾಮ್ ಬರೀಲಿಕ್ಕೆ, ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಫೇಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತದೆ. ಆ ದೃಷ್ಟಿಯಿಂದ ಒಂದು ನಮ್ಮ ವಾಲಿಕರ್ ಸರ್ ಮಾರ್ಗದರ್ಶನದಲ್ಲಿ ಅವರ ಹೇಳಿದಾಗೆ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವು ಇದಕ್ಕೆ ಸಪೋರ್ಟ್ ಮಾಡಿ ತಮ್ಮ ಯಾರ್ಯಾರು ಅಕ್ಕಪಕ್ಕದವರಲ್ಲಿ, ತಮ್ಮ ಗೆಳೆಯರಲ್ಲಿ, ರೈತಾಪಿ ಜನರಿಗೆ ತಮ್ಮ ಸುದ್ದಿ ಮುಟ್ಲಿ ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇನ್ನೊಂದು ಏನು ವಿಷಯಪ್ಪ, ಸಂತೋಷದ ವಿಷಯ, ಸಂತೋಷದ
ಕಲಿಸುವುದರ ಜೊತೆಗೆ ನಮ್ಮೆಲ್ಲ ಈಗ ಟ್ರೆಂಡ್ ಏನಾಗಿದೆ ಅಂದ್ರೆ ಸರ್, ಪದವಿ ಅಡ್ಮಿಷನ್ ತೊಗೋತಾರೆ, ಲಾಂಗ್ ಟರ್ಮ್ ಆಗಿ ಇವರು ಕೋಚಿಂಗ್ ಆಗಿ ಹೋಗ್ತಾರೆ ಬೇರೆ ಕಡೆ. ಈ ಬೇಸಿಕ್ ಅನ್ನೋದೇ ಅವ್ರು ಮರ್ತು ಬಿಡ್ತಾ ಇದ್ದಾರೆ. ಬೇಸಿಕ್ ಶಿಕ್ಷಣ ಮರ್ತು ಬಿಡ್ತಾ ಇದ್ದಾರೆ. ಅವರು ಓನ್ಲಿ ಯಾಂತ್ರಿಕ ಶಿಕ್ಷಣ ಕಲಿಯೋಕೆ ಬೇರೆ ಬೇರೆ ಕಡೆ ಕೋಚಿಂಗ್ ಸೆಂಟರ್ಗೆ ಹೋಗ್ಬೇಕಂತ ಹುಡುಗರಲ್ಲಿ ಒಂದು ಇದು ನಿರೀಕ್ಷೆ ಇಟ್ಕೊಂಡು ಹೋಗ್ತಾರೆ. ಇದನ್ನು ಗಮನಿಸಿ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳು ಬಡವರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಪದವಿ ಜೊತೆಗೆ ನಮ್ಮಲ್ಲಿ ಯಾರು ಪದವಿ ಪಡೆದಿರ್ತಾರೆ ಅವ್ರಿಗೆ ಉಚಿತವಾಗಿ ಎಲ್ಲ IAS, KAS ಅವ್ರಿಗೆ ಏನು ಅವರು ಆಸೆ ಆಕಾಂಕ್ಷೆ ಅನುಸಾರವಾಗಿ ಏನು ಹುದ್ದೆ ಪಡಿಬೇಕಂತ ಹೇಳಿ ಗುರಿ ಇಟ್ಕೊಂಡಿರ್ತಾರೆ ವಿದ್ಯಾರ್ಥಿಗಳು ಪದವಿ ಹಂತದಲ್ಲಿ. ಆ ಪದವಿ ಮತ್ತು ಇಲ್ಲಿ ನಮ್ಮ ಈ ಒಂದು ಕಾರ್ಯಾಗಾರದಲ್ಲಿ ಜೊತೆಗೆ ನಂತರ ನಮ್ಮಲ್ಲಿ ತರಬೇತಿ ಕೇಂದ್ರ ಸ್ಥಾಪನೆ ಆದಾಗ ಇವೆಲ್ಲ ಪದವಿ ಅಷ್ಟೇ ಅಲ್ಲ, ನಮ್ಮ ಟಾರ್ಗೆಟ್ ಇರೋದು ಇವನ್ನ ಪ್ರೌಢಶಾಲೆಯಲ್ಲಿ ಓದುತ್ತಿರುವಂಥ ಮಕ್ಕಳು, ಪದವಿ ಪೂರ್ವ ವಿದ್ಯಾರ್ಥಿಗಳ ಮಕ್ಕಳು, ಪದವಿ ವಿದ್ಯಾರ್ಥಿಗಳು, ಈ ಮುಗಿಸಿದವರಾಗಿರ್ಬೋದು, ಪ್ರೆಸೆಂಟಾಗಿ ಅಭ್ಯಾಸ ಮಾಡ್ತಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರಿಗೂ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿ ತಮ್ಮೆಲ್ಲರಿಗೂ ಈ ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲ ಜನರಿಗೆ ಇದು ನಾಳೆ ನಾವು ಹಮ್ಮಿಕೊಂಡಿರುವಂಥ ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಹಿತದೃಷ್ಟಿ ಇಟ್ಟುಕೊಂಡು ಇವತ್ತು ಕಾರ್ಯದರ್ಶಿಯವರು ತಮ್ಮೆಲ್ಲರನ್ನ ಇವತ್ತು ಸ್ವಾಗತ ಮಾಡುವಂಥ ಸಂದರ್ಭದ ಜೊತೆಗೆ ಮುಂದಿನ.